ಹೌದು.
ನನ್ನ ತಾಯಿ ಹಂಗಿಲ್ಲ.
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ಅವ ಕುಡಕ ಇದ್ರ ಸಹಿತ ಸಂಸಾರ ಚಂದಗ ಮಾಡ್ಲಿಲ್ಲ, ಹೆಂಡ್ರ ಮಕ್ಕಳಿಗೆ ತಂದು ಹಾಕ್ಲಿಲ್ಲ ಅಂದ್ರ ಸಹಿತ ನಿಮ್ಮ ಅಪ್ಪಗಳು ನಿಮ್ಮ ಅಪ್ಪಗಳಿಗೆ ದುಡದ ಸಾಕಷ್ಟು ತಾಕತ್ತು ನನ್ನ ಅವನ ಬದ್ಲಿ ಅದು ಅನ್ನ.
ಏನಿವ? ಹಾ. ಹೌದಾ? ಆಯ್ತವ, ಆಯ್ತಲ್ಲ.
ಒಬ್ಬರೊಬ್ಬರು ನೋಡ್ರಿ ನೀವು, ಏನು ಇಲ್ಲಿ ಯಾರು ಸಿಟ್ಟಿಗೆ ಬರಬೇಡ್ರಿ ನೀವು.
ಹೌದಾ?
ಒಬ್ಬರೊಬ್ಬರು ಹೆಂಡ್ರ ಮಕ್ಳಿಗೆ ಮಾಡ್ಕೊಂಡ್ರ ಸಹಿತ ಕುಡಿಯೋದು ಬಿಡಲ್ಲ, ಸಂಸಾರ ಬಗ್ಗೆ ಏನು ಚಿಂತೆ ಮಾಡಲ್ಲ ಅವರು.
ಹಾ ಹಾ.
ಅಂತವ್ರ ಬಗ್ಗೆ ಸಂಸಾರ ನಡ್ಸ್ಕೊಂಡು ಯಾರು ಹೋಗ್ತಾರ?
ಹಾ ಹಾ.
ನನ್ನ ತಾಯಿ ಹೋಗ್ತಾ ಹೋಗ್ತೀರಿ ಇಲ್ಲವ ನೀವು?
ಹೌದು, ಹೋಗ್ತಾರ ಹೋಗ್ತಾರ.
ಏ ನೀವು ಕುಡ್ಕದಾನ ತವ್ರ ಮನಿ ಬರ್ತೀರೋ?
ಏ ಹಂಗೆ ಹಂಗ.
ಊರಿನ ಸರದಾರ
ತಾಳ ಸಣ್ಣಗೆ ಹೊಡಿ ಹೊರಂಗೆ ಕಾಕ ಬೇಯತಾನ.
ಇರ್ಲಿ, ಆಯೇ ಆಚೆ ಕಡೆ ನೋಡ್ರಿ ನೀವು ಅಣ್ಣನ.
ಹೌದು ಹೌದು.
ಇಲ್ಲಿ ಟ್ರೈನಿಂಗ್ ಹೋರಿ. ಸಣ್ಣಗ ಬಿಡಿ, ಸಣ್ಣಗ ಯಾವಾಗ ಬಿಡಿಬೇಕು, ಜೋರಾಗ ಯಾವಾಗ ಬಿಡಬೇಕು, ಓಡಿಸ್ಬೇಕು ಯಾವಾಗ, ಜಗ್ಗಿ ಹಿಡಿಬೇಕು ಯಾವಾಗ.
ಇವ್ರ ಇವ್ರು ಇವ್ರ ಜೋಡಿ ಹೋಗ್ತಾರ ನೋಡ್ರಿ ಇವ್ರು.
ಸಂಗೊಳ್ಳಿ ಊರಿನ ಸರದಾರ ರಾಯಣ್ಣ ಭಟ್ಟ ಬಹದೂರ, ಕನ್ನಡ ತಾಯಿ ಮಡಿಲಾಗ ಮತ್ತೆ ಜನಶಿಬಾರ. ರಾಯಣ್ಣ ಕನ್ನಡ ತಾಯಿ ಮಡಿಲಾಗ ಮತ್ತೆ ಹೊಟ್ಟೆ ಬಾರ.
ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹದೂರ, ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹದೂರ. ಏ ಕನ್ನಡ ತಾಯಿ ಮಡಿಲಾಗ ಮತ್ತೆ ಜನಸಿ ಬಾರ, ರಾಯನ ಕನ್ನಡ ತಾಯಿ ಮಡಿಲಾಗ ಮತ್ತೆ ಹೊಟ್ಟೆ ಬಾರ.
ಏ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಊರ, ತಂದೆ ಬರಮಣ್ಣ ತಾಯಿ ಕೆಂಚವನ ಮೋದಿನ ಕುವರ. ಏ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಊರ, ತಂದೆ ಬರಮಣ್ಣ ತಾಯಿ ಕೆಂಚವನ ಮೋದಿನ ಕುವರ. ನಿಂದ ಹೋದರ ಉಸಿರ ಮರ್ತಕ ಉಳಿಸು ಹಾದಿ ಹೆಸರ,
ನಿಂದು ಹೋದರ ಉಸಿರ ಮರ್ತಕ ಉಳಿಸಿದಿ ಹೆಸರ.
ಏ ಕನ್ನಡ ತಾಯಿ ಮಡಿಲಾಗ ಮತ್ತೆ ಜನಸಿ ಬಾರ, ರಾಯಣ್ಣ ಕನ್ನಡ ತಾಯಿ ಮಡಿಲಾಗ ಮತ್ತೆ ಹುಟ್ಟೆ ಬಾರ.
ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹದೂರ, ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹದೂರ. ಏ ಕನ್ನಡ ತಾಯಿ ಮಡಿಲಾಗ ಮತ್ತೆ ಜನಸೇ ಬಾರ, ರಾಯನ ಕನ್ನಡ ತಾಯಿ ಮಡಿಲಾಗ ಮತ್ತೆ ಹುಟ್ಟೆ ಬಾರ.
ಏ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕ ಸಂಗೊಳ್ಳಿ ಊರ, ತಂದೆ ಬರಮಣ್ಣ ತಾಯಿ ಕೆಂಚನ ಮೋದಿನ ಕೋರ. ನಿಂದ ಹೋದರ ಉಸಿರ ಮರ್ತಕ ಉಳಿಸಿದ ಹೆಸರ,
ನಿಂದು ಹೋದರ ಉಸಿರ ಮರ್ತಕ ಉಳಿಸಿದಿ ಹೆಸರ.
ಏ ಕನ್ನಡ ತಾಯಿ ಮಡಿಲಾಗ ಮತ್ತೆ ಜನಸಿ ಬಾರ, ರಾಯಣ್ಣ ಕನ್ನಡ ತಾಯಿ ಮಡಿಲಾಗ ಮತ್ತೆ ಹೊಟ್ಟೆ ಬಾರ.
ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹದೂರ, ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹದೂರ. ಏ ಕನ್ನಡ ತಾಯಿ ಮಡಿಲಾಗ ಮತ್ತೆ ಜನಸೇ ಬಾರ, ರಾಯನ ಕನ್ನಡ ತಾಯಿ ಮಡಿಲಾಗ ಮತ್ತೆ ಹುಟ್ಟೆ ಬಾರ.
ಏ ಕಾಸ ಮಾವ ಲಕ್ಕನಿದ್ದ ಎಂತ ಸುಮಾರ, ರಾಯನನ ಹಿಡಿಸಿಕೊಟ್ಟ ತನ್ನ ಕೈಯರ. ಏ ಕಾಸ ಮಾವ ಲಕ್ಕನಿದ್ದ ಎಂತ ಸುಮಾರ, ರಾಯನನ ಹಿಡಿಸಿಕೊಟ್ಟ ತನ್ನ ಕೈಯರ. ಲಕನ ಬಂಧನ ಜೋರ ರಾಯನ್ಗ ಹೇತನ ಬಡಿವರ, ಲಕನ ಬಂಧನ ಜೋರ ರಾಯನ್ಗ ಹೇತನ ಬಡಿವರ. ಏ ಕನ್ನಡ ತಾಯಿ ಮಡಿಲಾಗ ಮತ್ತೆ ಜನಸಿ ಬಾರ, ರಾಯಣ್ಣ ಕನ್ನಡ ತಾಯಿ ಮಡಿಲಾಗ ಮತ್ತೆ ಹೊಟ್ಟೆ ಬಾರ.
ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹದೂರ, ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹದೂರ. ಏ ಕನ್ನಡ ತಾಯಿ ಮಡಿಲಾಗ ಮತ್ತೆ ಜನಸೇ ಬಾರ, ರಾಯನ ಕನ್ನಡ ತಾಯಿ ಮಡಿಲಾಗ ಮತ್ತೆ ಜೊಟ್ಟೆ ಬಾರ.
ಏ ಬ್ರಿಟಿಷರ ಮನದಾಗ ಯೋಚನೆ ಮಾಡ್ಯಾರ, ಈ ಹುಲಿನ ಭೂಮಿ ಮ್ಯಾಲ ಇಡಬಾರದಂದಾರ.
ಏ ಬ್ರಿಟಿಷರು ಮನದಾಗ ಯೋಚನೆ ಮಾಡ್ಯಾರ, ಈ ಹುಲಿನ ಭೂಮಿ ಮ್ಯಾಲ ಇಡಬಾರದಂದಾರ. ಮೋಸ ಮಾಡ್ಯಾರ ನಮ್ಮವ್ರ ನಮ್ದು ಗಡಕ ತಂದಾರ.
ಮೋಸ ಮಾಡ್ಯಾರ ನಮ್ಮರ ನನ್ನ ಗಡಕ ತಂದರ.
ಏ ಗಲ್ಲಿಗೆ ಹಾಕಾಗ ಊರನ ಜನ ಮರಿಗರ ಮರ ಮರ, ರಾಯಣ್ಣ ಗಲ್ಲಿಗೆ ಹಾಕಾಗ ಊರನ ಜನ ಮರಿಗರ ಮರ ಮರ.
ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹಾದುರ, ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹಾದುರ. ಏ ಕನ್ನಡ ತಾಯಿ ಮಡಿಲಗ ಮತ್ತೆ ಜನಸೇ ಬಾರ, ರಾಯನ ಕನ್ನಡ ತಾಯಿ ಮಡಿಲಗ ಮತ್ತೆ ಹುಟ್ಟೆ ಬಾರ.
ಏ ಕಾಸ ಏ ಬ್ರಿಟಿಷರು ಮನದಾಗ ಯೋಚನೆ ಮಾಡ್ಯಾರ, ಈ ಹುಲಿನ ಭೂಮಿ ಮ್ಯಾಲ ಇಡಬಾರದಂದಾರ. ಏ ಬ್ರಿಟಿಷರು ಮನದಾಗ ಯೋಚನೆ ಮಾಡ್ಯಾರ, ಈ ಹುಲಿನ ಭೂಮಿ ಮ್ಯಾಲ ಇಡಬಾರದಂದಾರ. ಮೋಸ ಮಾಡ್ಯಾರ ನಮ್ಮವ್ರ ನಮ್ದ ಗಡಕ ತಂದಾರ.
ಮೋಸ ಮಾಡ್ಯಾರ ನಮ್ಮರ ನನ್ನ ಗಡಕ ತಂದರ.
ಏ ಗಲ್ಲಿಗೆ ಹಾಕಾಗ ಊರನ ಜನ ಮರಿಗರ ಮರ ಮರ, ರಾಯನ ಗಲ್ಲಿಗೆ ಹಾಕಾಗ ಊರನ ಜನ ಮರಿಗರ ಮರ ಮರ.
ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹಾದುರ, ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹಾದುರ. ಏ ಕನ್ನಡ ತಾಯಿ ಮಡಿಲಗ ಮತ್ತೆ ಜನಸೇ ಬಾರ, ರಾಯನ ಕನ್ನಡ ತಾಯಿ ಮಡಿಲಗ ಮತ್ತೆ ಹುಟ್ಟೆ ಬಾರ.
ಏ ಬಾಗೇವಾಡಿ ತಾಲೂಕ ಕಲಬುರಗಿ ಊರ ಜಗಕ್ಕ ಜಾಹಿರ, ಅಲ್ಲಿ ನೆನದ ತಂದೆ ಅಮೋಘ ಸಿದ್ದೇಶ್ವರ. ಏ ಬಾಗೇವಾಡಿ ತಾಲೂಕ ಕಲಬುರಗಿ ಊರ ಜಗಕ್ಕ ಜಾಹಿರ, ಅಲ್ಲಿ ಬಂದು ನೆನದ ಅಮೋಘ ಸಿದ್ದೇಶ್ವರ. ಹಡಕ ಇಲ್ಲ ಬ್ಯಾಸರ ಗುರುವಿಂದು ಐತಿ ಆಸರ.
ಹಾಡಕ ಎಲ್ಲ ಬ್ಯಾಸರ ಗುರುವಿಂದ ಐತಿ ಆಸಾರ.
ಏ ಕಂದ ಲಕ್ಷ್ಮಿ ಸಾಹಿತ್ಯ ಹಿಂಗ ಬರದ ಹಾಡ್ಯಾರ, ಕೂಸ ಲಕ್ಷ್ಮಿ ಸಾಹಿತ್ಯ ಹಿಂಗ ಬರೋ ಹೇಳ್ಯಾರ.
ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹಾದುರ, ಸಂಗೊಳ್ಳಿ ಊರಿನ ಸರದಾರ ರಾಯನ ಬಂಟ ಬಹಾದುರ. ಏ ಕನ್ನಡ ತಾಯಿ ಮಡಿಲಗ ಮತ್ತೆ ಜನಸೇ ಬಾರ, ರಾಯನ ಕನ್ನಡ ತಾಯಿ ಮಡಿಲಗ ಮತ್ತೆ ಹುಟ್ಟೆ ಬಾರ.
ಏ ಬಾಗೇವಾಡಿ ತಾಲೂಕ ಕಲಬುರಗಿ ಊರ ಜಗಕ್ಕ ಜಾಹಿರ, ಅಲ್ಲಿ ಬಂದು ನೆನದ ಅಮೋಘ ಸಿದ್ದೇಶ್ವರ.
ಅಲ್ಲೋ ನಾ ಇಲ್ಲ, ನಾ ಹಾಡೋದೇ ಇಲ್ಲ.
ಏ
ನೀವು ಅಟ್ಟೆ ಇಬ್ ಇಬ್ರು ಅಲ್ಲೇ ಜೊತೆ ಬಿಡ್ರಿ ನೀವು.
ಹಾ ಅಕ್ಕ ಒಟ್ಟ ಹಾಡ್ಬೇಡ, ಒಂದ್ ತಾಸು ಹಾಡ್ಬೇಡ. ಒಟ್ಟ ಇಳಿದ್ರ ಆನೆ ಆಗಿತ್ತು ನೋಡು.
ಏಯ್ ಬೇಡ
ಹಾ ಇಳ್ದೆ ಅಂದ್ರ ಐತಿ.
ಬಿಡು ಹಂಗಂತ.
ಏ ಇವು ಕಾಡು ಮಂಗೆ ಇವು.
ಬಾಗೇವಾಡಿ ತಾಲೂಕ ಕಲಬುರಗಿ ಜಗಕ ಜಾಹಿರ, ಅಲ್ಲಿ ಬಂದು ನೆನದ ಅಮೋಘ ಸಿದ್ದೇಶ್ವರ. ಹಾಡಕ ಇಲ್ಲ ಬೇಸರ, ಗುರಿಯೊಂದು ಐತಿ ಆಸರ.
ಹಾಡ್ಕ ಇಲ್ಲ ಬೇಸರ, ಗುರುವಿಂದ ಐತಿ ಆಚಾರ.
ಓ ಕಂದ ಲಕ್ಷ್ಮಿ ಸಾಹಿತ್ಯ ಹೆಂಗ ಬರೆದು ಹಾಡ್ಯಾರ, ಕೂಸ ಲಕ್ಷ್ಮಿ ಸಾಹಿತ್ಯ ಹೆಂಗ ಬರೆದು ಹೇಳ್ಯಾರ.
ಸಂಗೊಳ್ಳಿ ಊರಿನ ಸರ್ದಾರ ರಾಯಣ ಬಂಟ ಬದೋರ, ಸಂಗೊಳ್ಳಿ ಊರಿನ ಸರ್ದಾರ ರಾಯಣ ಬಂಟ ಬದೋರ. ಏ ಕನ್ನಡ ತಾಯಿ ಮಡಿಲಗ ಮತ್ತೆ ಜನತೆ ಬಾರ, ರಾಯನ ಕನ್ನಡ ತಾಯಿ ಮಡಿಲಗ ಮತ್ತೆ ಹುಟ್ಟೆ ಬಾರ.
ನಂದು ಏನ ತಪ್ಪಿತ್ತ ಹೇಳಿ ಹೋಗ ಇವತ್ತ, ನಂದ ಏನ ತಪ್ಪಿತ್ತ
ಹೇಳಿ ಹೋಗ ಇವತ್ತ.
ಆಹಾ ನಿನ್ನ ಚಿಂತೆಗ, ಆಹಾ ನಿನ್ನ ಚಿಂತೆಗ ಉಂಡಿಲ್ಲ ನಾನು ಒಂದ ತುತ್ತ, ಗೆಳತಿ ನಿನ್ನ ಚಿಂತೆಗ ಉಂಡಿಲ್ಲ ನಾ ಒಂದ ತುತ್ತ.
ಸಂಗೊಳ್ಳಿ ಊರಿನ ಸರದಾರ ರಾಯಣ ಬಂಟ ಮಹಾದೂರ, ಸಂಗೊಳ್ಳಿ ಊರಿನ ಸರದಾರ ರಾಯಣ ಬಂಟ ಬದೋರ. ಏ ಕನ್ನಡ ತಾಯಿ ಮಡಿಲಗ ಮತ್ತೆ ಜನತೆ ಬಾರ, ರಾಯನ ಕನ್ನಡ ತಾಯಿ ಮಡಿಲಗ ಮತ್ತೆ ಹೊಟ್ಟೆ ಬಾರ.
ಹುರ್ರೆ ಹೋ ತಂದೆ ಕೊಡಿಸುವ ಸೀರೆ ಮದುವೆಯಾಗೋವರೆಗೆ, ತಾಯಿ ಒಡಿಸುವ ಸೀರೆ ತಾಯಿಯಾಗೋವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆಯುವವರೆಗೆ, ಮಣ್ಣಿನ
ಮಣ್ಣಿನ ಮಮತೆ ಮರೆಯುವವರೆಗೆ,
ಓ ತಂದೆ ಕೊಡಿಸೋ ಸೀರೆ
ಮದುವೆ ಆಗುವವರೆಗೆ,
ಓ ತಾಯಿ ಉಡಿಸೋ ಸೀರೆ ತಾಯಿ ಆಗೋ.
ತಾಯಿ ಆಗುವವರೆಗೆ.
ಹೆಂಗ ತಮ್ಮ, ಒಂದು ಹೆಣ್ಣು ಮಗಳು ಹದಿನೆಂಟು ವಯಸ್ಸಾದ ಬಳಕ ಪ್ರಾಯಕ್ಕ ಬಂದ ಮ್ಯಾಲ ಮದುವೆ ಮಾಡಿ ಕೊಟ್ರಪ್ಪ ಅಂತಂದ್ರ, ಗಂಡನ ಮನೆ ಒಳಗ ಆಕೆಗೆ ಕಷ್ಟ ಬಂದಾಕರೆ ಶಿವನಲ್ಲಿ ಕೇಳ್ಕೊಳ್ತಾಳ ಹೋಗಿ.
ಏನಿವ? ಹೌದು ಹೌದವ್ವ ಹೌದವ್ವ. ಏನತ್ತವ?
ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಣಿನ ತ್ಯಾಗ ಬಹಳ ದೊಡ್ಡದಾದ ಆತ್ಮೀಯ ಬಂಧುಗಳು, ಇದು ನಮ್ಮ ನಿಮ್ಮ ತಲೆಯೊಳಗಿರ್ಬೇಕು.
ಹಾ ಹಾ ಏ ಆ ಕಾಕಾಗ ನೂರು ರೂಪಾಯಿ ಹೊಳ್ ಕೊಟ್ಟು ಕಳ್ಸು.
ಕಾಕ, ನಿನ್ನ ತಲೆಯಾಗ ಏನದ ನನಗಟ್ಟ ಹೇಳೋದು
ಹೌದು. ಏ ಏ ಕಾಕ ನನಗೆ ಕೊಟ್ಟ, ನಾನು ನೀ ಹೆಂಗೆ ಹೊಳ್ ಕೊಡ್ತಿ?
ಏನ್ ಬೇಕಾಗ್ಯದ?
ಈ ಕಾಕ ನಮ್ ಕಾಕ ನನ್ಗಪ್ರಿ. ಹಂಸ ನಂಶ ಗಂಶ ಮೂರು ಮಂದಿ ಇದ್ದಾಗ ಜಾತ್ರೆ ಚಂದ ಆಕತಿ.
ನೀ ಗಪ್ಪಿರ. ಏ ಏನ್ ಬೇರೆ ಅಕ್ಕ ಕೊಡ್ರ ಮರೆ ಅವನು ಅವನಿಗೆ.
ಏಕಾಗ ಇಲ್ಲಿ ಸಿಗುದಿಲ್ಲ ಕಾಕ ಅವು. ಏಕ ಮನೆ ಕಡೆ ಅವ ಬಾಂದಾಳ ಹೋಗ್ಬಿಡಿನ, ಜಾತ್ರೆ ಚಂದ ಆತು.
ಇರ್ಲಿ,
ಹೌದು
ಸ್ವಲ್ಪ ಗಪ್ಪ ಕುಂದ್ರಿ ಅಂದ್ರ ನನ್ನ ಮಾತು ನಿಮಗೆ ತಿಳಿತಾವು.
ಹೌದು, ಬಾಯ್ ಮಾಡಬೇಡ್ರಿ, ಗದ್ಲ ಮಾಡ್ರಿ ಆದ್ರ.
ಒಟ್ಟು ಒಂದೇ ಬಿಡು, ಅಳಿಯಲ್ಲ ಮಗಳ ಗಂಡ ಏಸತಿ ಹೇಳಿ ನಿನಗೆ ಅದೇ ಮಾತಾಡಿದೆ ಮಾತಾಡು.
ಹೌದಿವ ಹೌದು ಹೌದು ಹೌದು.
ಇರ್ಲಿ, ತಾಯಿ ತ್ಯಾಗ ಎಂತಾದಪ್ಪ ಅಂತ ಕೇಳಿದ್ರ
ಎಂತಾದಿವ ಅದು
ಇರ್ಲಿ, ಹೆಂಗ ಮಾತಾಡ್ದಪ್ಪ ಅಂತ ಕೇಳಿದ್ರ, ತಾಯಿ ತ್ಯಾಗ ಎಂತದಪ್ಪ ಅಂತ ಕೇಳಿದ್ರ, ಇಲ್ಲಿ ತಂದೆ ಏನೋ ತ್ಯಾಗ ಮಾಡಲ್ರಿ, ಹೇಳೋದದ ಪರ್ಸೋನ ಮೊದಲ ಕೇಳು ಅಣ್ಣ.
ಏನಿವ ಎಂತಾದಿವ? ಹಾ ಹಾ ಹೌದು.
ಏನು ತಂದಿದ ಏನು ತ್ಯಾಗ ಇಲ್ಲ, ತಾಯಿ ಎಲ್ಲ ಏನು ತ್ಯಾಗ ಮಾಡಿ ಬರ್ತಾಳಪ್ಪ ಅಂತ ಕೇಳಿದ್ರ ಹೆಂಗಪ್ಪ ಅಂತ ಕೇಳಿದ್ರ, ಹದಿನೆಂಟು ವಯಸ್ಸು ಆಗುತ್ತನ ತವ್ರ ಮನಿ ಒಳಗ ತನ್ನ ಅಣ್ಣತಮ್ಮರು ಅಕ್ಕ ತಂಗಿಯರು ಮತ್ತು ತಾಯಿ ತಂದಿ ಜೊತೆ ಆಡಿ ಬೆಳೆದಿರ್ತಾಳ.
ಏನಿವ? ಹಾ ಹಾ ಹೌದು ಹೌದು ಹೌದಿವ ಹೌದು
ಆಕಿ ತಪ್ಪೆ ಮಾಡ್ಲಿ ಒಪ್ಪೆ ಮಾಡ್ಲಿ ಸಹಿತ ತವ್ರ ಮನಿ ಒಳಗ ಅದು ಬರಬರಿ ಆಗ್ತದ ಕರೆ.
ಹೌದು
ಹದಿನೆಂಟು ವಯಸ್ಸು ಆದ ಬಳಕ ಪ್ರಾಯಕ್ಕೆ ಬಂದ ಮ್ಯಾಲ ಮದ್ವಿ ಮಾಡಿ ಕೊಟ್ರಪ್ಪ ಅಂತಂದ್ರ ಆ ಹೆಣ್ಣು ಮಗಳು ತಂದೆಗೆ ಬಿಟ್ಟು ಬರ್ತಾಳ, ತಾಯಿಗೆ ಬಿಟ್ಟು ಬರ್ತಾಳ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಾರ್ಗಿ ತನ್ನ ಸಂಬಂಧಿಕರಿಗೆ ಬಿಟ್ಟು ತನ್ನ ಏನು ಅವರ ಅಪ್ಪನ ಮನೆಗೆ ನಮ್ಮವ್ವ ಒಬ್ಬೇಕೆನೆ ಬರ್ತಾಳ.
ಹೌದಿವ ಹಾ ಹಾ ಹೌದು ಹೌದು ಹೌದವ ಹೌದು
ಇದು ನಮ್ಮವ್ವ ಮಾಡಿದ ತ್ಯಾಗ.
ಹೌದು ಹಾ ಹಾ
ಎಲ್ಲಿ ಹೇಳೋದದ ಮೊದಲೇನು ಫಸ್ಟ್ ಏನ್ ನಮ್ಮವ್ವ ನೋಡಕ್ ಬಂದಿರ್ತಾರ ನೋಡ್ರಿ ಇವ್ರ ಅಪ್ಪಾರ.
ಹಾ ಅಪ್ಪನ ಕಂಪ್ನಿ.
ಮೊದಲು ಒಂದು ಕ್ರೋಜರ್ ಮಂದಿ ಬರ್ತಾರ,
ಹೌದು. ಹಿಂದಾಡೆ.
ಬರಬರಿ ಅದಿಲ್ರಿ?
ಹೌದು, ಹ್ಞೂ ಅನ್ರಿ. ಏ ಏ ಹ್ಞೂ ಅಂತಾರಲ್ಲ ಅವ್ರು.
ಹಂಗಲ್ಲ, ಹೆಂಗಪ್ಪ ಅಂತ ಕೇಳ್ರ, ಮೊದಲು ನಮ್ಮ ಅವ್ವಾಗ ನೋಡಕ್ ಬಂದಕ್ಕರೆ ಒಂದು ಕ್ರೋಜರ್ ಮಂದಿ ತಗೊಂಡು ಬರ್ತೀರಿ, ಇದು ಬರೇ ಮಾತುಕತೆಗೆ.
ಹೌದು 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 ಹೌದು
ಆಮೇಲೆ ಮಾತುಕತೆ ಎಲ್ಲ ಫಿಕ್ಸ್ ಆಯ್ತಪ್ಪ ಅಂತಂದ್ರ, ಎಂಗೇಜ್ಮೆಂಟ್ ಆಯ್ತಪ್ಪ ಅಂತಂದ್ರ ಆ ಮುಂದೆ ಏನ್ ಮಾಡ್ತಾರ, ಎಷ್ಟ್ ಗಾಡಿ ತಗೊಂಡ್ಬರ್ತಾರ,
ಹೌದು. ನಾಲ್ಕ ಟೆಂಪು ಟರಕ ಪಡ್ಪಾಟಿ.
ಆ ಮದುವೆಗೆ ಎಷ್ಟು ತರ್ತಾರ,
ಏ ಆದಂತರ ದೊಡ್ಡದಾಗದೈತ್ರಿ ಅದು.
ಇಡೀ ಎಲ್ಲಾ ಖಾನ್ದಾನೆ ಬರ್ತದ, ಅವ್ರ ಅವ್ರ ಜೊತೆ ಇರ್ತಾರ ಕರೆ.
ಹೌದವ್ವ.
ಇಲ್ಲೇ ತಿಳ್ಕೊಂಡು ಬಿಡು ಪರ್ಸುವನ್ನ, ತಾಯಿ ಹೆಚ್ಚೇನ ತಂದೆ ಹೆಚ್ಚ ಇಲ್ಲೇ ತಿಳ್ಕೊಂಡ್ಬಿಡ್ಬೇಕು ನೀ.
ಹಾ ಹಾ ಹೌದು
ನೀವು ಅವಾಗ ನೋಡಕ್ ಬಂದಾಕ್ರೆ ಎಲ್ಲಾ ಖಾನ್ದಾಗೆ ತಗೊಂಡ್ ಬಂದಿರ್ಕರೆ, ನಮ್ಮವ್ವ ಬರ್ಬೇಕಾದ್ರೆ ನಿಮ್ಮ ಅಪ್ಪನ ಮನೆಗೆ ಒಬ್ಬಾಕ್ರೆ ಬಂದ, ಇದು ನನ್ನ ತಾಯಿ ಶ್ರೇಷ್ಠ ಇಲ್ಲಿ.
ಹೌದು. ಹೌದು. ಹೌದು ಹೌದು. ನಮ್ಮ ಅವ್ವ.
ಯಾಕ್ರಿ ನೀವು ಒಬ್ಬಾಕ್ರೆ ಹೋಗಿರಲ್ಲ ನಮ್ಮ ಅಪ್ಪನ ಮನೆಗೆ?
ಹೌದು, ನಮ್ಮ ಅವ್ವ ಒಂದಟ್ಟು ಪವರ್ ಐತಿ.
ಹಾ, ತಾಯಿಗಳು ಹೂ ಅಂದ್ರ ಅಲ್ಲಿ ಇರ್ಲಿ.
ಹೌದು ಹೌದು.
ಹೆಂಗಪ್ಪ ಅದಕ್ಕೆ ಅವ್ರ ಅಪ್ಪನ ಮನೆಗೆ ಬಂದ್ರೆ ಸುಮ್ಮ ಇರ್ತಾರೇನವ್ರು?
ಹಾ. ಹಾ.
ಇರೋದಿಲ್ಲ, ಎದ್ರಾಗರೆ ತಪ್ಪು ಹುಡುಕ್ತಾರ.
ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ಹೇಳೋದದ ಮಾತ.
ಏನಿವ ಏನಿವ?
ಅಪ್ಪಗಳು ಹೆಂಗಪ್ಪ ಅಂತ ಕೇಳಿದ್ರ,
ಹಾ
ತಾಯಿಗಳು ಏನಾಗ್ಯದ, ಎಲ್ಲರಿಗೆ ಮನಿ ಒಳಗ ಊಟಕ್ಕೂ ಕೊಟ್ಟ ಟೈಮದೊಳಗ ಸ್ವಲ್ಪ ಏನಾಗ್ಯದ, ಆ ತಳಗಿಟ್ಟಿರ್ತಕ್ಕಂತ ಗ್ಲಾಸಿಗೆ ಕಾಲು ಟಚ್ ಆಗಿ ನೀರ್ ಚೆಲ್ಲಿ ಬಿಡ್ತದ.
ಹೌದು, ಏನಿವ? ಹೌದವ. ಹೌದು.
ಅವಾಗ ಅಪ್ಪ ಏನಂತನ್ರಿ, ನಮ್ಮ ಮನ್ಯಾನ ಮಂದಿ ಕಣ್ಣ ನೆತ್ತಿ ಮ್ಯಾಗ ಬಂದವ, ನೆತ್ತಿ ಮ್ಯಾಗ ಅಂದವ.
ಏನಿವ? ಹೌದು ಹೌದು ಹೌದು.
ಏನಂದ?
ಕಣ್ಣು ನೆತ್ತಿಗೆ ಬಂದ ನಮ್ಮ ಮನ್ಯಾನ ಮಂದಿಗೆ.
ನೆತ್ತಿ ಮ್ಯಾಗ ಬಂದವಂದ.
ಹೌದು.
ಅದೇ ಮನಿಗೆ ನಮ್ಮ ಅಪ್ಪನ ಅಕ್ಕ ಆಗ್ಲಿ ತಂಗಿ ಆಗ್ಲಿ ಮನಿಗೆ ಬಂದ್ಲಪ್ಪ ಅಂತಂದ್ರ, ಎಲ್ಲಾರಿಗೆ ಅಕ್ಕಿ ಅವನ ತಂಗಿ ಊಟಕ್ಕೂ ಕೊಟ್ಲಪ್ಪ ಅಂತಂದ್ರ, ಅವನ ತಂಗಿಗೆ ಕಾಲ ತಟ್ಟಿ ನೀರ್ ಚೆಲ್ಲ ನನ್ನ ಅಪ್ಪ ಹೇಳ್ತಾನ.
ಹೌದು. ಹಾ ಹಾ. ಏನತ್ತ?
ಏನ್ ಹೇಳ್ತಾನ?
ಹಾ ಹಾ.
ನಮ್ಮ ಮನ್ಯಾನ ಮಂದಿಗೆ ಬುದ್ಧಿನೇ ಇಲ್ಲ, ಯಾವ ಸಾಮಾನು ಎಲ್ಲಿ ಇಡ್ಬೇಕು ಗೊತ್ತೇ ಆಗುದಿಲ್ಲ ಹೋಕಂದ.
ನೋಡ್ರಿ, ಮನ್ ಮನ್ಯಾನ ಹೆಣ್ಮಕ್ಳಿಗಾದ್ರೆ ಹಿಂಗ.
ನೋಡ್ರಿ, ಯಾಕಪ್ಪ ಅದಕ್ಕೆ ಅಂದ್ರ ನನ್ನ ತಾಯಿ ಹಂಗಿಲ್ಲ.
ಹೌದು. ಹಾ ಹಾ.
ಹೆಂಗಪ್ಪ ಅದಕ್ಕೆ ಅಂದ್ರ, ಅವ ಕುಡಕ ಎದ್ರು ಸಹಿತ ಸಂಸಾರ ಚಂದಗ ಮಾಡ್ಲಿಲ್ಲ, ಹೆಂಡ್ರ ಮಕ್ಕಳಿಗೆ ತಂದು ಹಾಕ್ಲಿಲ್ಲ ಅಂದ್ರ ಸಹಿತ ನಿಮ್ಮ ಅಪ್ಪಗಳು ನಿಮ್ಮ ಅಪ್ಪಗಳಿಗೆ ದುಡದ ಸಾಕಷ್ಟು ತಾಕತ್ತು ನನ್ನ ಅವನ ಬದ್ಲಿ ಅದು ಅನ್ನ.
ಏನಿವ? ಹಾ. ಹೌದಾ? ಆಯ್ತವ, ಆಯ್ತಲ್ಲ.
ಒಬ್ಬರೊಬ್ಬರು ನೋಡ್ರಿ ನೀವು, ಏನು ಇಲ್ಲಿ ಯಾರು ಸಿಟ್ಟಿಗೆ ಬರಬೇಡ್ರಿ ನೀವು.
ಹೌದು.
ಒಬ್ಬರೊಬ್ಬರ ಹೆಂಡ್ರ ಮಕ್ಳಿಗೆ ಮಾಡ್ಕೊಂಡ್ರ ಸಹಿತ ಕುಡಿಯೋದು ಬಿಡಲ್ಲ, ಸಂಸಾರ ಬಗ್ಗೆ ಏನ್ ಚಿಂತೆ ಮಾಡಲ್ಲ ಅವರು.
ಹಾ ಹಾ.
ಅಂತವ್ರ ಬಗ್ಗೆ ಸಂಸಾರ ನಡ್ಸ್ಕೊಂಡು ಯಾರು ಹೋಗ್ತಾರ?
ಹಾ ಹಾ.
ನನ್ನ ತಾಯಿ ಹೋಗ್ತಾ ಹೋಗ್ತೀರಿ ಇಲ್ಲವ ನೀವು?
ಹೌದು, ಹೋಗ್ತಾರ ಹೋಗ್ತಾರ.
ಏ ನೀವು ಕುಡ್ಕದಾನ ತವ್ರ ಮನಿ ಬರ್ತೀರೋ?
ಏ ಹಂಗೆ ಹಂಗ.
ಯಾಕೆ ಬರುದಿಲ್ಲ?
ಹೌದು.
ತಾಯಿ ಮನಸ್ಸು ದೊಡ್ಡದ, ತಾಯಿ ಎಲ್ಲಾರ್ಗಿ ಜಕ್ಕೊಂಡು ಹೋಗ್ತಾಳ, ತಾಯಿ ತಿಳ್ಕೊಂಡು ಹೋಗ್ತಾಳ, ತಾಯಿ ಅನುಸ್ಕರಿಸ್ಕೊಂಡು ಹೋಗ್ತಾಳ.
ಹೌದು. ಹೌದು ಹೌದು.
ಇದು ನನ್ನ ತಾಯಿ ಬಲಿ ಇರ್ತಕ್ಕಂತ ಎಲ್ಲಾ ಗುಣಗಳಿವು.
ಹೌದವ.
ಏನ ನಿಮ್ಮ ಅಪ್ಪನ ಬಲಿ ಯಾವ ಗುಣಗಳಿಲ್ಲ.
ಏನೈತಪ್ಪ?
ಒಂದ್ ಮಾತು ಹೇಳ್ತೀನಿ, ಕರೆ ಇತ್ತಪ್ಪ ಅಂತಂದ್ರೆ ಎಲ್ಲಾರು ಹೋನ್ರಿ.
ಹೌದು.
ನಮ್ಮ ಅವನ ಗುಣ ಹೆಂಗಪ್ಪ ಅದಕ್ಕೆ ಅಂದ್ರ, ಜೇರಕರ್ತ ಅಪ್ಪಗ ಆರಾಮ ತಪ್ಪಿತ್ತಪ್ಪ ಅಂತಂದ್ರ ಮೂರ್ ಹೊತ್ತು ಬಿಸಿ ಊಟ ಮಾಡಿ ಹಾಕ್ತಾಳ, ಅವನಿಗೆ ಏನಿದ್ದರೆ ಎಲ್ಲಾ ತಂದು ಕೊಡ್ತಾಳ, ದವಾಖಾನೆ ಹತ್ತಾಳ, ಎಲ್ಲಾ ಹತ್ತಾಳ ಖರೆ.
ಹೆಂಗವ? ಹೌದು. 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 ಹೌದು.
ಅದೇ ಜೇರಕರ್ತ ಅದ ಜಾಗಕ್ಕ ನಮ್ಮ ಅವ್ವ ಮುಕ್ಕೊಂದ್ಲಪ್ಪ ಅಂತಂದ್ರ
ಹಾ ಹಾ. ಹೇಳಿನ ನಡೀತಾವ್ರ ಮನೆಗೆ.
ಹಂಗಲ್ಲದು, ನೀ ಹಿಂಗ ಮಾತಾಡಬೇಡ.
ಹ್ಞೂ. ಹೌದು.
ಅದೇ ಜಾಗಕ್ಕ ಅವ್ವ ಮುಕ್ಕೊಂದ್ಲಪ್ಪ ಅಂತಂದ್ರ ಇವ್ರು ದವಾಖಾನಿಗೆ ಹೋಗೋಣ ಬರ್ರಿ, ಬಿಸಿ ಅಡಿಗೆ ತಿಂದೇನೋ ಇದು ಕೇಳೋದಿಲ್ಲ ಅವ್ರು.
ಹೌದು. ಹಾ. ಹೌದು. ಏನಿವ?
ಗುಳಿಗೆ ತಗೊಂಡೇನಿಲ್ಲ, ರೊಟ್ಟಿ ಮಾಡಿ ನೀನು ಸಾಕು ಮುಕ್ಕೊಂಡಿದ್ದು
ಹಾ. ಸುಮ್ ಸುಮ್ ಮಜಾಕ್ ಮಾಡ್ತೇನೆ, ಸುಮ್ ಹಾಕೋತೇನೆ ಕತ್ ಹಚ್ಚಿ.
ನೋಡ್ರಿ. ಈ ಇದು ಇದು ಅಪ್ಪನ ಗುಣಗಳಿವು.
ಹೌದು.
ಆಕಿಂದ ತ್ಯಾಗ ಬಹಳ ದೊಡ್ಡದ, ಎಲ್ಲರಿಗೆ ನಂಬಲ್ಲಿ ಬೇಕು.
ಹೌದು.
ಇರ್ಲಿ, ಆಕೆಗೆ ಗಂಡನ ಮನೆ ಒಳಗ್ ಕಷ್ಟ ಬಂದಾಕ್ರೆ ಶಿವನಲ್ಲಿ ಕೇಳ್ಕೊಳ್ತಾಳ ನನ್ನ ತಾಯಿ ಹೋಗಿ.
ಏನಂತ ಕೇಳ್ಕೊತಾಳಿವ?
ಹೆಂಗ ಕೇಳು, ಹುಟ್ಟ ಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಹೇಳ್ರಲ್ಲ.
ಆ ಹುಟ್ಟಬಾರದ ಹೆಣ್ಣಿನ
ಜಲುಮ
ಈ ದೇಹ ಸುಡಲಿ ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ
ದೇವರು.
ಸಾಕಿ ಸಲಹೆ
ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು
ಹುಟ್ಟಿದ ಮನೆಗೆ
ಎರವಳದೆ
ಹುಟ್ಟಿದ
ಮನೆಗೆರವಳದೆ ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜಲುಮ.
ಈ ದೇಹ ಸುಡಲೆ ಕಷ್ಟ
ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಆ ದೂರಿ ನೂರಿನ ವರವ
ನೋಡ್ಯಾರ
ನಿಲ್ಲದವನ ಜೊತೆಗೆ ಮದುವೆಯ
ಮಾತನಾಡ್ಯಾರ,
ಗಟ್ಟಿ
ಮಾಡ್ಯಾರ.
ಆ ದೂರಿ ನೂರಿನ ಗಂಡ
ನೋಡ್ಯಾರ
ನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ,
ಮದುವೆ ಮಾಡ್ಯಾರ.
ಕರಿಯ ಕಂಬಳಿ
ಗದ್ದಿಗೆ ಹಾಸಿ ಬೆಳ್ಳಿ ಬಂಗಾರ ರೊಕ್ಕ ಎನಸಿ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಜೀವ ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಆ ತಾಯಿ ತಂದೆ
ಅಣ್ಣ ತಮ್ಮರು,
ಈ ಜೀವ ಅವರ ಕರುಳ
ಕುಡಿ ಅನ್ನೋದೇ ಮರೆತಾರೋ
ನನ್ನ
ತವರವರು.
ಆ ತಾಯಿ ತಂದೆ
ಅಣ್ಣ ತಮ್ಮರು,
ಈ ಜೀವ ಅವರ ಕರುಳ ಕುಡಿಯನ್ನೋದೇ
ಮರೆತಾರೋ
ನನ್ನ ತವರವರು. ಹುಟ್ಟಿದ ಮನೆಯನ್ನು ಮರಸಿ
ಕೊಟ್ಟ ಮನೆ ನಿನಗೆಂದು ತಿಳಿಸಿ,
ಕರುಳಿನ
ಕಂಬನಿ ಹರಸಿ ಗಂಡನ ಜೊತೆಯಲ್ಲಿ ಕಳಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ.
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಏ ಆ ದೂರಿ ನೂರಿಗೆ ಧಾರೆ
ಎರೆದಾರ
ನನ್ನ ತವರವರು ರೊಕ್ಕಿ ನಾಶಕ
ಮಾಡಿ ಕೊಟ್ಟಾರ,
ನನ್ನ
ಮರೆತಾರ.
ಆ ಧೂರಿ ನೂರಿನ ಧಾರೆ
ಎರೆದಾರ.
ನನ್ನ ಅತ್ತವರವರು ರೊಕ್ಕಿ ನಾಶಕ ಮಾಡಿ
ಕೊಟ್ಟಾರ, ನನ್ನ ಮರೆತಾರ.
ನಡೆದು ನಡೆದು ಬೇಸರಾಯ್ತು,
ಕಟ್ಟಿದ ಬುತ್ತಿ ಹೊರಗಾಯ್ತು, ಹೊತ್ತ ಮುಳುಗುವುದೊಂದೇ ಉಳಿತು, ಹೊತ್ತ ಮುಳುಗುವುದೊಂದೇ ಉಳಿತು, ಅತ್ತೆ ಮನೆಯೇ ಕಡೆ ಆಯ್ತು. ಹುಟ್ಟಬಾರದು ಹೆಣ್ಣಿನ ಜಲಮ.
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಆ ಹುಟ್ಟಬಾರದು ಹೆಣ್ಣಿನ ಜಲಮ.
ಈ ದೇಹ ಸುಡಲಿ
ಕಷ್ಟ ಬರೆದನು ಬ್ರಹ್ಮ ದೇವರು, ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಆ